ಬಸ್ ನಿಲ್ದಾಣದಲ್ಲಿ ಎದೆ ಹಾಲು ಉಣಿಸುವ ಕೊಠಡಿ. ತಾಯಂದಿರ ಕಾಳಜಿಗೆ ಬಂದ ಇನ್ನರ್ವೀಲ್ ಕ್ಲಬ್. ಬಲೂನ್ಗಳಿಂದ ಶೃಂಗಾರಗೊಂಡ ಕೊಠಡಿ, ಮಗುವನ್ನ ಅಪ್ಪಿ ಹಿಡಿದು ಮಮತೆ ತೋರುವ ತಾಯಿ, ಯಶೋದೆ ಕೃಷ್ಣರ ವರ್ಣಚಿತ್ರ. ಇದು ಮುಧೋಳ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿನ ದೃಶ್ಯಗಳು. ಮಹಿಳೆಯರ ಖಾಸಗಿತನ ಕಾಪಾಡುವ ದೃಷ್ಟಿಯಿಂದ ಬಸ್ ನಿಲ್ದಾಣಗಳಲ್ಲಿ ಮಕ್ಕಳಿಗೆ ಎದೆ ಹಾಲು ಉಣಿಸುವ ಕೊಠಡಿಯೊಂದು ನಿರ್ಮಾಣವಾಗಿದೆ. ಈ ಕೊಠಡಿಯು ಅಂತಾರಾಷ್ಟ್ರೀಯ ಸಂಸ್ಥೆ ಇನ್ನರ್ ವೀಲ್ ಕ್ಲಬ್ ಕೊಡುಗೆಯಾಗಿದೆ.
ಒಂದು ಫೀಡಿಂಗ್ ರೂಮ್ ಅಂತ ಮಾಡಿದ್ದಾರೆ, ನಮ್ಗೆ ಸ್ವಲ್ಪ ಅನುಕೂಲ ಆಗಿದೆ. ನಾವು ತಿರ್ಗಾಡೋದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಯಾವ ಊರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ. ಈ ಇನ್ನರ್ ಇರೋರಿಗೆ ನನ್ನ ಕಡೆಯಿಂದ ತುಂಬ thanks ಅಂತ ಹೇಳ್ತಾ ಇದ್ದೀವಿ. ಮಹಿಳೆಯರಿಗೆ ತು ಫೀಡಿಂಗ್ಗೆ ತುಂಬ ಅನುಕೂಲ ಆಗೈತೆ ಅಂತ ಹೇಳ್ತಾ ಇದ್ದೀವಿ.
ಮುಧೋಳ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಈ ಥರ ತುಂಬ ಚೆನ್ನಾಗಾಗಿದೆ. ಈ ಎಲ್ಲ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆ. ಮಕ್ಕಳು ಕರ್ಕೊಂಡು ಅಲ್ಲಿ ಕುತ್ಕೊಂಡು ಹಾಲು ಕುಡಿಸೋದು, ಅದು ಮಾಡೋದು ಮಾಡೋದು.
ಸಾರ್ವಜನಿಕರ ಸ್ಥಳಗಳಲ್ಲಿ ಮಗುವಿಗೆ ಹಸಿವಾದಾಗ ಬಹಳಷ್ಟು ಮಹಿಳೆಯರು ಮುಜುಗರ ಅನುಭವಿಸುವ ಸ್ಥಿತಿ ಕಂಡುಬರ್ತಿತ್ತು. ಇದರಿಂದಾಗಿ ಮಗುವಿನ ಹಸಿವು ತಣಿಸಲು ತಾಯಂದಿರು ಪರದಾಡ್ತಾ ಇದ್ರು. ಇದನ್ನರಿತ ಇನ್ನರ್ ವೀಲ್ ಸದಸ್ಯರು ಈ ನಿರ್ಧಾರ ಮಾಡಿದ್ರು.
ನಾನು ಇನ್ನರ್ ವೀಲ್ ವತಿಯಿಂದ ಮಾತಾಡ್ತಿದ್ದೇನೆ. ನಾವು ಒಂದು ಬ್ರೆಸ್ಟ್ ಫೀಡಿಂಗ್ ರೂಮ್ ಮಾಡ್ಬೇಕಂತ ನಮ್ಗೆ ಪ್ರಾಜೆಕ್ಟಲ್ಲಿ ಇತ್ತು. ಅದು ನಮ್ಮದು ಬಹಳ ದಿನದ ಆಶೆನೂ ಇತ್ತು. ಅದನ್ನು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ ಶ್ರೀ ಆರ್ ಬಿ ತಿಮ್ಮಾಪುರ್ ಸರ್ ಅವರು, ಆಮೇಲೆ ಮುನ್ಸಿಪಾಲ್ಟಿ ನಮ್ಮ ಪ್ರೆಸಿಡೆಂಟ್ ತೇಲಿ ಮೇಡಮ್ ಅವರು, ಆಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಎಡಿಟರ್ ಗಿರ್ಜಾ ಗೀತಾ ಗಿರ್ಜಾ ಅವರು, ಆಮೇಲೆ ಡಿಪೋ ಮ್ಯಾನೇಜರ್ ವಿದ್ಯಾ ಮೇಡಮ್ ಅವರು, ಆಮೇಲೆ ತಿಮ್ಮಾಪುರ್ ಸಾಹೇಬರ ಸೋದರಿಯಾದ ಕವಿತಾ ತಿಮ್ಮಾಪುರ್ ಅವರು, ಇವರೆಲ್ಲರ ಸಹಯೋಗದಿಂದ ಇವತ್ತು ಇದು ಯಶಸ್ವಿ ಆಗಿದೆ. ನಾವು ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿಕ್ಕೂ ಕೂಡ ನಾವು ಡಿಪೋ ಮ್ಯಾನೇಜರ್ ಹಾಗೂ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ರಲ್ಲಿ ನಾವು ವಿನಂತಿಯಿಂದ ಬೇಡ್ಕೊಂಡಿದ್ದೇವೆ.
ನಾವು ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಂತ ಹೇಳಿ ಭಾಳ ದಿವಸದಿಂದ ಆಸೆ ಇತ್ತು, ಮಾಡೀವಿ. ನಮ್ಮದು ಹೆಣ್ಮಕ್ಳು ಮತ್ತು ಮಕ್ಳಿಗೆ ಉಪಯೋಗ ಆಗುವಂಥ ಸೋಷಿಯಲ್ ವರ್ಕ್ ಕ್ಲಬ್. ಮತ್ತು ನಮ್ಗೆ ಯಾವುದೂ ಫಂಡ್ ಅಂತ ನಾವು ಇದು ಮಾಡಿರೋದಿಲ್ಲ, ನಾವೆಲ್ಲ ಸ್ವಂತ ಖರ್ಚಿಂದ ಮಾಡಿರ್ತೀವಿ ಎಲ್ಲರಿಗೂ. ಅದಕ್ಕೆ ಇದನ್ನ ಚಲೋ ಉಪಯೋಗ ತಗೋರಿ ಅಂತ ಎಲ್ಲರ ಕಡೆ ಕೇಳ್ಬೋದು.
ಸುಂದರವಾದ ಕೊಠಡಿಗೆ ಬಲೂನ್ಗಳಿಂದ ಶೃಂಗಾರ ಮಾಡಿದ್ರು. ಕೊಠಡಿಯೊಳಗೆ ಮಗುವಿನ ಚಿತ್ರ, ಯಶೋದೆ ಬಾಲಕೃಷ್ಣನ ಚಿತ್ರಗಳನ್ನ ಅಳವಡಿಸಲಾಗಿದೆ. ತಾಯಿ ಮಗುವಿಗೆ ಪೂರಕ ವಾತಾವರಣ ಇಲ್ಲಿದೆ.
ಮುಧೋಳ ಬಸ್ ಸ್ಟ್ಯಾಂಡ್ ಮಕ್ಳಿಗೆ ಹಾಲು ಕುಡ್ಸೋದು ಭಾಳ ತ್ರಾಸ ಐತ್ರಿ. ಮುಧೋಳ ಬಸ್ ಸ್ಟ್ಯಾಂಡ್ ಮಾಡ್ಯಾರ, ಭಾಳ ಚೆನ್ನಾಗೈತಿ. ಒಂಥರ ಮನಿ ಥರ ಆಗೈತ್ರಿ, ಚಂದ ಆಗೈತ್ರಿ, ಮಸ್ತ್ ಆಗೈತಿ.
ಇವರು ಇದೊಂದು breast feeding, baby feeding room ಅನ್ನೋದು ಎಲ್ಲ ಬಸ್ ಸ್ಟ್ಯಾಂಡ್ ಇರ್ಬೋದು, ಸ್ಟೇಷನ್ ಇರ್ಬೋದು, ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಇದೊಂದು ಅವ್ರಿಗೆ ಮಕ್ಕಳಿಗೆ ಒಂದು ರೀತಿಯಿಂದ ಹಾಲು ಉಣ್ಸೋಕೆ ಅಥವಾ ಆಮೇಲೆ ಇಲ್ಲಿ ಜನಗಳೆಲ್ಲ ಓಡಾಡೋದ್ರಿಂದ ಅವ್ರಿಗೆ ಪ್ರೈವಸಿ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೆ ಇವತ್ತಿನ ದಿವಸ ಈದ್ ಇದನ್ನ ಇಷ್ಟು ನೀಟಾಗಿ, ಇಷ್ಟು ಚೆನ್ನಾಗಿ, ಅಂದ್ರೆ ತೊಟ್ಲ ಆಯ್ತು, ಆಮೇಲೆ ಪೇಂಟಿಂಗ್ಸು, ಮಕ್ಕಳದೊಂದು ಪೋಸ್ಟರ್ ಇರ್ಬೋದು, ಅದರ ಅವೇರ್ನೆಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿ ಇವತ್ತಿನ ದಿವಸ ಎಲ್ಲ ಕಡೆನೂ ತುಂಬಾ ಅವಶ್ಯಕತೆ. ಎಲ್ಲ ರೂಮಲ್ಲೂ ನೀರಿನ ವ್ಯವಸ್ಥೆ ಇರ್ಬೋದು, ಡಸ್ಟ್ಬಿನ್ನು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು.
ಜಿಲ್ಲಾ ಎಡಿಟರ್ ಗಿರಿಜಾ ಅವರು ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಮಾಡಿದ್ರು. ಇನ್ನು ಫೀಡಿಂಗ್ ರೂಮ್ನಲ್ಲಿ ತೊಟ್ಟಿಲನ್ನ ಕೂಡ ಕಟ್ಟಲಾಗಿದೆ. ಮಗುವನ್ನ ಆರಾಮದಾಯಕವಾಗಿ ನಿದ್ದೆ ಮಾಡಿಸಲು ಕೂಡ ಅನುಕೂಲವಾಗಿದೆ. ಮಗುವನ್ನ ತೊಟ್ಟಿಲಿಗೆ ಹಾಕಿ ಸಾಂಕೇತಿಕವಾಗಿ ಚಾಲನೆ ನೀಡಿದ್ರು. ಡಿಪೋ ಮ್ಯಾನೇಜರ್ ವಿದ್ಯಾ, ನಗರಸಭೆ ಅಧ್ಯಕ್ಷೆ ಸುನಂದಾ ತೇಲಿ ಸೇರಿದಂತೆ ಇನ್ನರ್ವೀಲ್ ಕ್ಲಬ್ ಮುಖಂಡರು, ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಸಂಭ್ರಮದಿಂದ ಭಾಗಿಯಾಗಿದ್ದರು. ಇನ್ನರ್ವೀಲ್ ಕ್ಲಬ್ ಮುಧೋಳ ಘಟಕವು ಸುಮಾರು ಮೂವತ್ತೈದು ವರ್ಷಗಳಿಂದ ಕಾರ್ಯಾಚರಿಸುತ್ತಿದೆ. ಈಗಾಗಲೇ ಐವತ್ತು ಮಹಿಳಾ ಸದಸ್ಯರಿದ್ದಾರೆ. ಸಮಾಜಮುಖಿ ಮತ್ತು ಮಹಿಳಾ ಕಾಳಜಿಗೆ ಇನ್ನರ್ವೀಲ್ ಕ್ಲಬ್ ಇರುತ್ತೆ ಅಂತ ಮತ್ತೊಮ್ಮೆ ಸಾಬೀತು ಮಾಡಿದ್ರು. Run TV News, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.